ಸರ್, ನಾವು ಕೊಪ್ಪಳ ಯೂನಿವರ್ಸಿಟಿ ಕೊಪ್ಪಳ ಕಾಲೇಜಿಂದ BCom student. ನಮಗೆ VBC ಅನ್ನೋ ಒಂದು ಸಬ್ಜೆಕ್ಟ್ ಇದೆ. ಅದರಲ್ಲಿ ನಮ್ಮ ಭಾಗದಲ್ಲಿರೋ ಸಾಧಕರನ್ನ ಗುರುತಿಸಿ ನಮಗೆ ಸಂದರ್ಶನ ಮಾಡಿ ಅದನ್ನು ಡಾಕ್ಯುಮೆಂಟ್ರಾಗಿ ಪ್ರೆಸೆಂಟೇಷನ್ ಮಾಡ್ತೀವಿ ಸರ್. ನಾನು ಅದರಲ್ಲಿ ನಮ್ಮ ಹೊಸಳ್ಳಿ ಶಾಲೆಯಿಂದ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಿಂದ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಸರ್. ಸೊ ನಾನು ನಿಮ್ಮ ಬಗ್ಗೆ ಸ್ವಲ್ಪ ಸಂದರ್ಶನ ಮಾಡ್ಬೇಕು ಸರ್.
ಕೇಳಿ.
ಸರ್, ಮೊದಲನೇದಾಗಿ ನಿಮ್ಮ ಕಿರು ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ವಿರೂಪಾಕ್ಷಪ್ಪ ಹಣಮಶೆಟ್ಟಿ ಅಂತ ಹೇಳ್ರಿ. ನಾನು ಮೂಲತಃ ಬಾಗಲಕೋಟೆ ಜಿಲ್ಲೆಯ ಕಮತಿಯವರು. ಕಳೆದ 13 ವರ್ಷಗಳಿಂದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಹೊಸಳ್ಳಿಯ ಪ್ರಾಂಶುಪಾಲನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರ್, ನಿಮ್ಮ ತಂದೆ ತಾಯಿ ಹೆಸರು?
ನಮ್ಮ ತಂದೆಯವರ ಹೆಸರು ಬಸವಂತಪ್ಪ, ತಾಯಿಯವರ ಹೆಸರು ಭಾಗೀರಥಿ.
ನಿಮ್ಮ ಕ್ವಾಲಿಫಿಕೇಷನ್ ಏನೇನಾಗಿದೆ ಸರ್?
ನಾನು MA Kannada, MEd ಆಗಿದೆ.
ಹಾಂ ಸರ್.
BEd ಆಗಿದೆ.
ನೀವು ಪ್ರೈಮರಿ ಮತ್ತು ಹೈಸ್ಕೂಲ್ ಎಲ್ಲಿ ಮುಗಿಸಿದ್ರಿ ಸರ್?
1ರಿಂದ 7ನೇ ತರಗತಿ ನಮ್ಮ ಹುಟ್ಟೂರು ಕಮತಿ ಒಳಗನ ಮುಗಿಸೀನಿ. 8ರಿಂದ 10ನೇತೆ ಕೂಡ ನಮ್ಮ ಸ್ವಗ್ರಾಮದೊಳಗೆ ಕಲ್ತೀನಿ. PUC ಪದವಿ ಬಾಗಲಕೋಟೆ ಒಳಗೆ ಮುಗಿಸೀನಿ. ಆನಂತರ BEd ಶಿಕ್ಷಣವನ್ನು JSS ಶಿಕ್ಷಣ ಮಹಾವಿದ್ಯಾಲಯ ಬಿಜಾಪುರದಲ್ಲಿ ಮಾಡಿದ್ದೇನೆ. MEd ಶಿಕ್ಷಣವನ್ನು ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಮುಗಿಸಿದೆ.
ಸರ್, ನೀವು ಇದೊಂದೇ ವೃತ್ತಿಲಿ ವರ್ಕ್ ಮಾಡಿದ್ದೀರಾ ಅಥವಾ ಬೇರೆ ಬೇರೆ ವೃತ್ತಿಯಲ್ಲಿ ವರ್ಕ್ ಮಾಡಿದ್ದೀರಾ?
BEd ಆದ ನಂತರ ಶಿಕ್ಷಕನಾಗಿ ಕೆಲಸ ಮಾಡಿದೆ. ಅದಕ್ಕಿಂತ ಮೊದಲು ಹಣಕಾಸು ಸಂಸ್ಥೆ ಫೈನಾನ್ಸ್ನೊಳಗೆ ಕೆಲಸ ಮಾಡೀನಿ. ಆ ನಂತರದೊಳಗೆ ಕೋಆಪರೇಟಿವ್ ಬ್ಯಾಂಕ್ನೊಳಗೆ ಮ್ಯಾನೇಜರ್ ಅಂತ ಕೆಲಸ ಮಾಡೀನಿ. ಅದರ ನಂತರ BEd ಆದ ನಂತರ ಕಮತಿಗೆ ಹುಚ್ಚೇಶ್ವರ ಹೈಸ್ಕೂಲ್ನೊಳಗೆ ಕನ್ನಡ ಪ್ರಾಧ್ಯಾಪಕನಾಗಿ ಕೆಲಸ ಮಾಡೀನಿ. ಆ ನಂತರದೊಳಗೆ ಡಿಗ್ರಿ ಕಾಲೇಜಿನ ಉಪನ್ಯಾಸಕನಾಗಿ ಕೆಲಸ ಮಾಡೀನಿ. ಆ ನಂತರದೊಳಗೆ BEd ಕಾಲೇಜಿನೊಳಗೂ ಕೂಡ ಅರೆಕಾಲಿಕ ಉಪನ್ಯಾಸಕನಾಗಿ ಕೆಲಸ ಮಾಡೀನಿ. ತದನಂತರದೊಳಗೆ ಕಳೆದ 2012ರಿಂದ ಕ್ರೈಸ್ ವಸತಿ ಶಾಲೆ ಪ್ರಾಂಶುಪಾಲಾಗಿ ನೇಮಕಗೊಂಡು ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ನೀವು ಈ ಹಾಸ್ಟೆಲಲ್ಲಿ ಪ್ರಿನ್ಸಿಪಲ್ ಅಪಾಯಿಂಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಇಲ್ಲಿ 13 ವರ್ಷ ಆಯಿತು. 2012 ಜುಲೈದಿಂದ ಇದೇ ಹಾಸ್ಟೆಲ್ನೊಳಗೆ, ವಸತಿ ಶಾಲೆಯೊಳಗೆ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ನಿಮಗೆ ನಿಮ್ಮ ಪರ್ಸ್ನಲಾಗಿ ನಿಮಗೆ ಯಾವ್ಯಾವ ಪ್ರಶಸ್ತಿಗಳು ಲಭಿಸಿದೆ ಸರ್?
ಇಲ್ಲಿ ಜಿಲ್ಲೆಯ ಅತ್ಯುತ್ತಮ ಪ್ರಾಂಶುಪಾಲ ಅಂತೇಳಿ ಪ್ರಶಸ್ತಿ ಸಿಕ್ಕೈತಿ.
ಹಾಂ ಸರ್.
ಅದರ ನಂತರ ನಮ್ಮ ಶಾಲೆಗೆ ಸಂಬಂಧಪಟ್ಟಂಗೆ ಅತ್ಯುತ್ತಮ ಪರಿಸರ ಮಿತ್ರ ಶಾಲೆ ಅಂಥೇಳಿ ಪ್ರಶಸ್ತಿ ಸಿಕ್ಕಿದೆ. ಇಲ್ಲಿ ಯಲಬುರ್ಗಾ ತಾಲೂಕಿನ ಶಿಕ್ಷಕರ ಸಂಘದಿಂದ ಉತ್ತಮ ಆಡಳಿತಗಾರರು, ಪ್ರಾಂಶುಪಾಲರು ಅಂತ ಕೂಡ ನಮ್ಮನ್ನು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ.
ಸರ್, ಇವಾಗ ಕೆಲವರು ಸಾಕಷ್ಟು ಸಾಮಾನ್ಯ ಜನರಿಗೆ ಸರ್, ಮೊರಾರ್ಜಿ ಹಾಸ್ಟೆಲ್ ಬಗ್ಗೆ ಆಗಲಿ, ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಆಗಲಿ ತುಂಬ ಗೊಂದಲಗಳಿರ್ತಾವೆ ಸರ್. ಅದ್ರ ಬಗ್ಗೆ ನನಗೂ ಸ್ವಲ್ಪ ಗೊಂದಲಗಳಿದಾವೆ ಸರ್. ನಾನು ಅದ್ರ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ಬೋದಾ?
ಕೇಳಿ.
ಸರ್, ಈಗ ಮೊರಾರ್ಜಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಯಾವ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ?
ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಡಾಕ್ಟರ್ BR Ambedkar ವಸತಿ ಶಾಲೆ, ಈ ಎಲ್ಲ ವಸತಿ ಶಾಲೆಗಳು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಇದರ ಅಡಿಯೊಳಗೆ ನಡೀತಾವೆ. ಇಂಥ ಸುಮಾರು 830 ಶಾಲೆಗಳು ರಾಜ್ಯದೊಳಗೆ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಶಾಲೆ ಪ್ರಾರಂಭವಾಗಿದ್ದರ ಉದ್ದೇಶ ಏನಂದ್ರೆ, ಸಮಾಜದೊಳಗೆ ಇರ್ತಕ್ಕಂಥ ಬಡವರ ಮಕ್ಕಳು ಪ್ರತಿಭಾವಂತರು ಇರ್ತಾರೆ, ಆದ್ರೆ ಅವರಿಗೆ ಉತ್ತಮವಾದಂಥ ಶಿಕ್ಷಣ ಸಿಗುವುದಿಲ್ಲ. ಕ್ವಾಲಿಟಿ ಎಜುಕೇಷನ್ ಸಿಗಬೇಕು ಅನ್ನೋ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಬಡ ಪ್ರತಿಭಾವಂತ ಮಕ್ಕಳನ್ನು ರಾಷ್ಟ್ರದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಸಮಾಜ ಕಲ್ಯಾಣ ಇಲಾಖೆ ಅಡಿಯೊಳಗೆ ಈ ಶಾಲೆಗಳು ಕಾರ್ಯನಿರ್ವಹಿಸುತ್ತಾ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸೂಕ್ತ ಪ್ರೋತ್ಸಾಹವನ್ನು ನೀಡಿ ಅವರ ಪ್ರತಿಭೆಗೆ ಸೂಕ್ತ ಪುರಸ್ಕಾರವನ್ನು ನೀಡುವ ಕೆಲಸದೊಳಗೆ ಅವು ನಿರತವಾಗಿವೆ.
ಅಂದ್ರೆ ಸರ್, ಇವಾಗ ಅಪ್ಲಿಕೇಶನ್ ಕರೀತಾರಲ್ಲ ಸರ್?
ಅಪ್ಲಿಕೇಶನ್ ಕರೀದು ಪ್ರತಿ ವರ್ಷ ನವಂಬರ್ ಡಿಸೆಂಬರ್ದೊಳಗೆ ಕರೀತಾರೆ.
ಹ್ಞೂ ಸರ್.
ನವಂಬರ್ ಡಿಸೆಂಬರ್ದೊಳಗೆ ಕರೆದು ಸುಮಾರು ಒಂದು 20ರಿಂದ 30 ದಿವಸ ಕಾಲಾವಕಾಶ ಕೊಡ್ತಾರೆ. ಆ ವರ್ಷ ಐದನೇ ತರಗತಿ ಓದುತ್ತಿರುವಂಥ ಮಗು ಈ ಅರ್ಜಿಗೆ ಸಲ್ಲಿಸಲು ಅರ್ಹರಿರ್ತಾರೆ. ಐದನೇ ತರಗತಿ ಓದುವಂಥ ಯಾವುದೇ ಜಾತಿಯ ಮಕ್ಕಳು ಅರ್ಜಿ ಸಲ್ಲಿಸಬಹುದು.
ಈಗ ಎಕ್ಸಾಮಲ್ಲಿ ಸರ್, ಸಿಲೆಬಸ್ ಯಾವ ಥರ ಇರುತ್ತೆ ಸರ್?
ಪರೀಕ್ಷೆಗೆ ಐದನೇ ತರಗತಿ ಪಠ್ಯಕ್ರಮದ 80 ಮಾರ್ಕ್ಸ್ ಬರ್ತಾವೆ.
ಹ್ಞೂ.
ಒಟ್ಟು 100 ಅಂಕಗಳಿಗೆ ಪರೀಕ್ಷೆ ಇರ್ತೈತಿ. ಐದನೇ ತರಗತಿಗೆ ಇರ್ತಕ್ಕಂಥ ಕನ್ನಡ, ಇಂಗ್ಲೀಷು, ಪರಿಸರ ವಿಜ್ಞಾನ ಈ ಪಠ್ಯಕ್ಕೆ ಸಂಬಂಧಿಸಿದಂತೆ 80 ಅಂಕಗಳ ಪ್ರಶ್ನೆಗಳನ್ನು ಕೇಳ್ತಾರೆ. ಉಳಿದ 20 ಅಂಕದೊಳಗೆ 10 ಅಂಕಗಳನ್ನು ಜನರಲ್ ನಾಲೆಜ್, GK ಪ್ರಶ್ನೆಗಳಿರ್ತಾವೆ. ಇನ್ನೂ 10 ಅಂಕಗಳು ಮೆಂಟಲ್ ಎಬಿಲಿಟಿ. ಒಟ್ಟು 100 ಅಂಕಗಳಿಗೆ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತೆ.
ಈಗ ಪಾಸ್ ಆದ ತಕ್ಷಣ ಲಿಸ್ಟ್ ಬಿಡ್ತಾರಲ್ಲ ಸರ್, ಅವ್ನ ಮೆರಿಟ್ ಲಿಸ್ಟ್ ಎಷ್ಟು ಎಷ್ಟು ಲಿಸ್ಟ್ ಬಿಡ್ತಾರೆ ಸರ್?
ಸುಮಾರು 4-5 ರೌಂಡ್ವರೆಗೆ ಈ ಲಿಸ್ಟ್ಗಳನ್ನು ಬಿಡ್ತಾರೆ. ಅದು ಒಮ್ಮೆ ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು. ಯಾಕಂದ್ರೆ ಮಕ್ಕಳು ಖಾಲಿ ಸೀಟ್ಗಳಿದ್ರೆ ಹೆಚ್ಚು ಹೆಚ್ಚು ರೌಂಡ್ಗಳನ್ನು ಬಿಡ್ತಾರೆ, ಇಲ್ಲಂದ್ರೆ 2-3 ರೌಂಡಿಗೆ ಮುಕ್ತಾಯ ಮಾಡ್ತಾರೆ.
ಸರ್, ಈಗ ಎಷ್ಟು ಮಕ್ಳಿಗೆ ಎಷ್ಟು ಮಾರ್ಕ್ಸ್ ಬಿದ್ದರೆ ಪಾಸ್ ಸರ್?
ಪಾಸು ಫೇಲ್ ಅಂತ ಏನೂ ಇಲ್ಲ.
ಹ್ಞೂ.
ಹೈಯೆಸ್ಟ್ ತೊಗೊಂಡಿರ್ತಾರಲ್ಲ, ಅಲ್ಲಿಂದ ಸೀಟ್ ಕೊಟ್ಕೊತ ಬರ್ತಾರೆ. ನಮ್ಮ ಸೀಟ್ ಎಲ್ಲಿಗೆ ಮುಕ್ತಾಯ ಆಕ್ಕವು ಅಲ್ಲಿಗೆ ಕಟ್ ಆಫ್ ನಿಂತು ಬಿಡುತ್ತೆ. ಈಗ SC ST ಮಕ್ಕಳಿದ್ರೆ ಕನಿಷ್ಠ 60 ಅಂಕಗಳನ್ನು ತೊಗೊಂಡ್ರೆ ಈ ಶಾಲೆಗಳಿಗೆ ಸೆಲೆಕ್ಟ್ ಆಗ್ತಾರೆ. OBC ಮಕ್ಕಳಿದ್ರೆ 75ರ ಮೇಲ್ಪಟ್ಟು, ಪ್ಯೂರ್ ಜನರಲ್ ಇದ್ರೆ 90ಕ್ಕಿಂತ ಹೆಚ್ಚು ಮಾರ್ಕ್ಸ್ಗಳನ್ನ ಅವ್ರು ತೆಗೆದುಕೊಳ್ಬೇಕಾಗುತ್ತೆ.
ಸರ್, ಇವಾಗ ಸ್ಟೂಡೆಂಟ್ಸ್ ಸೆಲೆಕ್ಟ್ ಆದಮೇಲೆ ಸರ್, ಅವರೇ ಹಾಸ್ಟೆಲ್ನ ನಮಗೆ ಇದೇ ಜಿಲ್ಲೆಯಲ್ಲಿರೋದು, ಇಂಥದ್ದೇ ಹಾಸ್ಟೆಲ್ ಬೇಕಂತ ಅವ್ರು ಸೆಲೆಕ್ಟ್ ಮಾಡ್ಕೊತಾರಾ ಅಥವಾ ಅವ್ರನ್ನ ನೀವೇ ಸೆಲೆಕ್ಟ್ ಮಾಡ್ಕೊತೀರಾ ಸರ್?
ಇದು ಮಗುವಿಗೆ ಅರ್ಜಿ ಹಾಕುವಂಥ ಸಂದರ್ಭದೊಳಗೆ ನಿಮಗೆ ಬೇಕಾದಂಥ ಐದು ಶಾಲೆಗಳನ್ನು ಪ್ರಿಫರೆನ್ಸ್ ಹಾಕಿ ಕೊಡ್ರಿ ಅಂತ ಕೇಳಿರ್ತಾರೆ. ಆ ಅರ್ಜಿ ಒಳಗೆ ಅವ್ರು ನಮೂದು ಮಾಡಿದಾಗ ಐದು ಪ್ರಿಫರೆನ್ಸ್ ಶಾಲೆಗಳನ್ನು ಕೊಟ್ಟಿರ್ತಾರೆ. ಅವ್ರು ಹೈ ಮೆರಿಟ್ ಇದ್ದಂಥ ವಿದ್ಯಾರ್ಥಿ ಇದ್ರೆ ಅವ್ರು ಕೇಳಿದಂಥ ಶಾಲೆಗೆ ಕಂಪ್ಯೂಟ್ರೈಸ್ ಆಗಿ ಅಲಾಟ್ ಆಕೈತಿ. ಮಗು ಕೇಳಿರ್ತಾರೆ. ಅಕಸ್ಮಾತ್ ಅವ್ರ ಮೆರಿಟ್ ಲೋ ಬಂತಪ್ಪ ಅಂದ್ರೆ ಅವ್ರು ಕೇಳಿದಂಥ ಶಾಲೆಗಳು ಸಿಗೋದಿಲ್ಲ.
ಈ ಹಾಸ್ಟೆಲಿಗೆ ಮಕ್ಕಳು ಬಂದಮೇಲೆ ಸರ್, ಏನೇನು ಅವ್ರಿಗೆ ಸೌಲಭ್ಯಗಳು ಸಿಗ್ತಾವೆ ಸರ್?
ಈ ಹಾಸ್ಟೆಲ್ಗೆ ಮಗು ಆರನೇ ತರಗತಿಗೆ ಪ್ರವೇಶ ಪಡೀತು ಅಂದ್ರೆ ಸುಮಾರು 5 ವರ್ಷಗಳ ಕಾಲ ಅವ್ರಿಗೆ ಬಟ್ಟೆ ಫ್ರೀ, ಪುಸ್ತಕ, ಪಠ್ಯ ಪುಸ್ತಕ ಫ್ರೀ, ನೋಟ್ ಪುಸ್ತಕ ಫ್ರೀ, ಅದ್ರ ಜೊತೆಗೆ ಊಟ ಮತ್ತು ವಸತಿ ಇರ್ತೈತಿ. SSLC ವಾರ್ಷಿಕ ಪರೀಕ್ಷೆಯ ಫಾರ್ಮ್ ಫೀಸನ್ನು ಕೂಡ ಸರ್ಕಾರವೇ ತುಂಬುತ್ತೆ. ಮಕ್ಕಳಿಗೆ ಯಾವುದೇ ಒಂದು ರೂಪಾಯಿ ಖರ್ಚಿರುವುದಿಲ್ಲ.
ಸರ್, PUC level Morarji hostels ಇರಲ್ಲ ಸರ್?
ಪಿಯುಸಿಗೂ ಜಿಲ್ಲೆಯೊಳಗೆ ಎರಡು ಮೂರು ಶಾಲೆಗಳನ್ನು ಮಾಡ್ಯಾರ. ಮುಂದಿನ ದಿನಮಾನದೊಳಗೆ ಎಲ್ಲ ಶಾಲೆಗಳಿಗೂ ಅದನ್ನು ವಿಸ್ತರಿಸುವಂಥ ಯೋಜನೆ ಸರ್ಕಾರದ ಐತಿ. ಈ ಸದ್ಯಕ್ಕೆ ಜಿಲ್ಲೆಗೆ ಒಂದು ಅಥವಾ ಎರಡು ಕಾಲೇಜುಗಳದಾವ.
ಇವಾಗ ಈ ಹಾಸ್ಟೆಲಲ್ಲಿ ಕಲ್ತವ್ರು ಸರ್, ಆ ಹಾಸ್ಟೆಲ್ಗೆ ಹೋಗ್ಬೋದಾ ಸರ್?
ಹೋಗ್ಬೋದು.
ಅದೇ ಮತ್ತೆ ಎಕ್ಸಾಮ್ ಬರೀಬೇಕಾ ಸರ್?
ಇಲ್ಲ, SSLCಯಲ್ಲಿ ವಿಜ್ಞಾನ, ಗಣಿತ ಮತ್ತು ಇಂಗ್ಲೀಷ್ ಅಂಕಗಳ ವಿಷಯಕ್ಕೆ ಪಡೆದಂಥ ಅಂಕಗಳ ಆಧಾರದ ಮೇಲೆ ವಾಪಸ್ ಮೆರಿಟ್ ಲಿಸ್ಟ್ ಮಾಡ್ತಾರೆ. ಅದರ ಮೂಲಕ ಅವ್ರು ಸೆಲೆಕ್ಟ್ ಆಗ್ಬೋದು.
ಅಲ್ಲಿ PUC level ಹೋಗಿರ್ತಾರಲ್ಲ ಸರ್, ಅಲ್ಲಿ ಅವರಿಗೆ ನೀಟ್ ಆಗಲಿ CET ಆಗಲಿ ಕೋಚಿಂಗ್ ಕೊಡ್ತಾರೆ?
ನೀಟ್ ಮತ್ತು CET ತರಬೇತಿ ಇದೆ. ಪ್ರತಿ ವರ್ಷದ ಸೂಟಿ ಒಳಗೆ ಅದನ್ನು ಆ ರೀತಿ ಮಾಡ್ತಾ, ಅದ್ರ ಜೊತೆಗೆ ಆನ್ಲೈನ್ದೊಳಗೂ ಕೂಡ ತರಬೇತಿ ನೀಡುವಂಥ ವ್ಯವಸ್ಥೆ ಸರ್ಕಾರದಿಂದ ಮಾಡಿದ್ದಾರೆ.
ಈ ಆರನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಸ್ಟೂಡೆಂಟ್ಸ್ ಏನು ಇರ್ತಾರಲ್ಲ ಸರ್, ಅವರಿಗೆ ಪಠ್ಯೇತರ ಚ ಪಠ್ಯದೊಳಗೆ ಇರುವುದಂಥದ್ದಷ್ಟೇ ಹೇಳ್ಕೊಡ್ತೀರಾ ಸರ್, ಅಥವಾ ವಿಶೇಷ ತರಬೇತಿಗಳನ್ನ ಏನಾದರೂ ಕೊಡ್ತೀರಾ ಸರ್?
ಈಗ ನಾವು ಶಿಕ್ಷಣ ಅಂದ್ಕೊಂಡ್ರೆ ಆಲ್ರೌಂಡ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, ಸರ್ವತೋಮುಖ ವಿಕಾಸ. ಮಗುವಿನ ಬುದ್ಧಿಗೆ ಅಷ್ಟೇ ಇಲ್ಲ, ದೈಹಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ ಎಲ್ಲ ರೀತಿಯಿಂದ ವಿಕಾಸ ಆಗಬೇಕು ಅಂತ ಈ ಶಾಲೆಗಳು ಕೂಡ ಅದೇ ಉದ್ದೇಶವನ್ನು ಇಟ್ಕೊಂಡು ಪ್ರಾರಂಭ ಆಗಿರುವಂಥದ್ದು. ಮಕ್ಕಳಿಗೆ ಪಠ್ಯದ ಜೊತೆಗೆ ಕಂಪ್ಯೂಟರ್ ಜ್ಞಾನ ಕೊಡ್ತೀವಿ, ಸಂಗೀತದ ಜ್ಞಾನ ಕೊಡ್ತೀವಿ, ಆಟೋಟಗಳಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಇರ್ತೈತಿ. ಅದ್ರ ಜೊತೆಗೆ ಇವತ್ತಿನ ಕಾಲಕ್ಕೆ ಕಂಪ್ಯೂಟರ್ ನಾಲೆಜ್ ಅನ್ನೋದು ಭಾಳಷ್ಟು ಅವಶ್ಯಕ ಐತಲ್ಲ. ನಮ್ಮ ಶಾಲೆಯದು ಒಂದೇ ಹೇಳೋದಾದರೆ, ಅವ್ರಿಗೆ ಕಂಪ್ಯೂಟರ್ ತರಬೇತಿ ಒಳಗೆ ಸ್ಟೆಮ್ ಪ್ರೋಗ್ರಾಮ್ ಅಂತ. ಸ್ಟೆಮ್ ಅಂದ್ರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥಮೆಟಿಕ್ಸ್, ಅದನ್ನು ಕಲಿಸ್ಯಾರ. AI ತಂತ್ರಜ್ಞಾನದ ಬಗ್ಗೆ ಮಾಹಿತಿ ನೀಡ್ಯಾರ. ಅದ್ರ ಜೊತೆಗೆ ಪ್ರತಿನಿತ್ಯ ಅವ್ರಿಗೆ ಯೋಗವನ್ನು ಮಾಡಿಸ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಮಗುವಿಗೆ ಪೂರ್ಣ ಪ್ರಮಾಣದೊಳಗೆ ವಿಕಾಸ ಹೊಂದಲಿಕ್ಕೆ ಎಲ್ಲ ರೀತಿಯ ಚಟುವಟಿಕೆಗಳನ್ನು, ಪಠ್ಯಕ್ಕಷ್ಟೇ ಅಂತಿಲ್ಲ.
ಸಂಗೀತ ಶಿಕ್ಷಕರು ಇದ್ದಾರೆ, ಕಂಪ್ಯೂಟರ್ ಶಿಕ್ಷಕರು, ಫಿಸಿಕಲ್ ಎಜುಕೇಷನ್ ಟೀಚರ್, ಅದ್ರ ಜೊತೆ ಆರ್ಟ್ ಡ್ರಾಯಿಂಗ್ ಟೀಚರ್ ಕೂಡ ಇದ್ದಾರೆ.
ಈಗ ಕ್ರೀಡೆಗೆ ಸಂಬಂಧಪಟ್ಟಂತೆ ಈ ವಸತಿ ಶಾಲೆ ಐತಲ್ಲ ಸರ್, ರಾಜ್ಯ ಮಟ್ಟದವರೆಗೂ ಹೋಗಿದೆ ಸರ್?
ರಾಜ್ಯ ಮಟ್ಟದೊಳಗೂ ಪ್ರಥಮ ಸ್ಥಾನ ನಮ್ಮ ಶಾಲೆ ನಿವೇದಿತಾ ಮುಳುಗುಂದ್ ಅನ್ನುವಂಥ ಒಬ್ಬ ವಿದ್ಯಾರ್ಥಿನಿ 200 ಮೀಟರ್ ಓಟದೊಳಗೆ ರಾಜ್ಯ ಮಟ್ಟದೊಳಗೆ ಪ್ರಥಮ ಸ್ಥಾನ ಗಳಿಸ್ಯಾಳ ಈ 2 ವರ್ಷದ ಹಿಂದೆ. ಅದಕ್ಕಿಂತ ಹಿಂದೆ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಬಾಸ್ಕೆಟ್ಬಾಲ್ನೊಳಗೆ ವಿಭಾಗ ಮಟ್ಟದೊಳಗೆ ದ್ವಿತೀಯ ಸ್ಥಾನವನ್ನು ಗಳಿಸಿದ್ರು.
ಈ ಸಾಂಸ್ಕೃತಿಕ ವಲಯದಲ್ಲಿ ಆ ಥರ ಏನಾದರೂ ಹೋಗಿದೆ?
ಸಾಂಸ್ಕೃತಿಕ ಚಟುವಟಿಕೆ ಕೂಡ ಸಾಕಷ್ಟು ಕಾರ್ಯಕ್ರಮದೊಳಗೆ ಭಾಗವಹಿಸ್ಯಾರ. ನಮ್ಮ ಶಾಲೆಯ ಸ್ಕೌಟ್ ಗೈಡದ ವಿದ್ಯಾರ್ಥಿಗಳು ರಾಷ್ಟ್ರ ದೇಶಭಕ್ತಿ ಗೀತೆ ಹಾಡುವ ಸ್ಪರ್ಧೆಯೊಳಗೆ ಕಲಬುರ್ಗಿ ವಿಭಾಗ ಮಟ್ಟದೊಳಗೆ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದರು ಹಿಂದಿನ.
ಇಲ್ಲಿ ಟೋಟಲ್ ಸ್ಟ್ರೆಂತ್ ಎಷ್ಟೈತೆ ಸರ್?
ಒಂದು ಕ್ಲಾಸಿಗೆ 50 ತೆಗೆದುಕೊಳ್ಳಿಕ್ಕೆ ಪರ್ಮಿಷನ್ ಇದೆ. 6ರಿಂದ 10, 5 ಕ್ಲಾಸು, 250 ವಿದ್ಯಾರ್ಥಿನಿಯರು ಇಲ್ಲಿ ವ್ಯಾಸಂಗ ಮಾಡ್ತಾರೆ.
ಸ್ಟಾಫ್ ಬಂದ್ಬಿಟ್ಟು ಎಷ್ಟೈತೆ?
14 ಜನ ಟೀಚರ್ಸ್ ಇದ್ದಾರೆ, 11 ಜನ ಗ್ರೂಪ್ ಡಿ ಸಿಬ್ಬಂದಿ. ಐದರೊಳಗೆ 5 ಮಂದಿ ಅಡುಗೆಯವರು, 3 ಮಂದಿ ಸ್ವಚ್ಛತಾದವರು, ಇಬ್ಬರು ರಾತ್ರಿ ಕಾವಲುಗಾರರು, ಒಬ್ಬರು ಪ್ಯೂನ್, ಇವೆಲ್ಲ ಸೇರಿಸಿ ಒಟ್ಟು 25 ಜನ ಸಿಬ್ಬಂದಿ ವರ್ಗ ಇಲ್ಲಿ ನಿರಂತರ ಕೆಲಸ ಮಾಡ್ತಾರೆ.
ಇಲ್ಲಿ ಮೆನು ಚಾರ್ಟ್ ಯಾವ ಪ್ರಕಾರ ಐತೆ ಸರ್?
ಮೆನು ಚಾರ್ಟ್ ಅಂತಂದ್ರೆ ನಿಮ್ಗೆ ಊಟಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ದಿವಸ ಒಂದೊಂದು, ಬೆಳಗ್ಗೆ ಚಿತ್ರಾನ್ನ, ಮಧ್ಯಾಹ್ನ 3 ದಿವಸ ರೊಟ್ಟಿ ಅನ್ನ ಸಾರು, 3 ದಿವಸ ಚಪಾತಿ ಅನ್ನ ಸಾರು, ಸಾಯಂಕಾಲನೂ ಕೂಡ ಅನ್ನ ಸಾರು, 3 ದಿವಸ ಅನ್ನ ಸಾರು ತತ್ತಿ ಕೊಡ್ತಾರೆ, 3 ದಿವಸ ಅನ್ನ ಸಾರು ಜೊತೆ ಬಾಳೆಹಣ್ಣು, ಅದ್ರ ಜೊತೆ ರೊಟ್ಟಿ ಚಪಾತಿ ಇರುತ್ತೆ. ಸೋಮವಾರ ಚಿತ್ರಾನ್ನ ಕೊಟ್ಟರೆ ಮಂಗಳವಾರ ಉಪ್ಪಿಟ್ಟು, ಬುಧವಾರ ಒಂದು ದೋಸೆ, ಗುರುವಾರ ಇಡ್ಲಿ, ಶುಕ್ರವಾರ ಒಂದು ಐಟಮ್, ಶನಿವಾರ ಹಿಂಗೆ ಬೇರೆ ಬೇರೆ ಮೆನು ಚಾರ್ಟ್ ಅಂತ ನಿಮ್ಗೆ ಅದೊಂದು ಬೋರ್ಡ್ ಇದೆ, ಫೋಟೋ ತಗೊಂಡ್ರೆ.
ಇವಾಗ ಮತ್ತು ಇವಾಗ ಏನು ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ ನಡೆಸ್ತಿರ್ತಾರಲ್ಲ ಸರ್, ಆ ಥರ ಇಲ್ಲಿ ಏನಾದರೂ ನಡೆಸ್ತೀರಾ ಸರ್?
ಸಾಕಷ್ಟು ಕಾರ್ಯಕ್ರಮ ವರ್ಷದುದ್ದಕ್ಕೂ ನಡೆಸ್ತೀವಿ. ಪಠ್ಯಕ್ಕೆ ಸಂಬಂಧಿಸಿದ್ದಲ್ಲದೆ ಪಠ್ಯೇತರಕ್ಕೆ ಸಂಬಂಧಪಟ್ಟಂಗೆ ಕ್ರೀಡೆ ಸ್ಪರ್ಧೆಗಳು ನಡೆಸ್ತೀವಿ, ಪ್ರಬಂಧ, ಮಕ್ಕಳಿಗೆ ಗಾಯನ ಸ್ಪರ್ಧೆ ಅವೆಲ್ಲಗಳನ್ನು ಹಮ್ಮಿಕೊಳ್ತೀವಿ.
ಹಾಂ ಸರ್. ಈ ಬಡ ವಿದ್ಯಾರ್ಥಿಗಳಿಗೆ ನೀವು ಹೆಂಗೆ ಪ್ರೋತ್ಸಾಹ ನೀಡ್ತೀರಿ ಸರ್?
ಬಡ ವಿದ್ಯಾರ್ಥಿಗಳು ನಾವು ಮೊದಲು ಅವ್ರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡೋದ್ರ ಬಗ್ಗೆ ಹೇಳ್ತೀವಿ. ಉಳಿದಂತೆ ಸರ್ಕಾರ ಅಂತೂ ಎಲ್ಲ ಫೆಸಿಲಿಟಿ ಕೊಟ್ಟಿರ್ತೈತಿ. ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ಈ ಶಾಲೆಯೊಳಗೆ ಕಲಿತಂಥ ಪೂಜಾ ಜೋಗಿ ಅನ್ನುವಂಥ ಅಲೆಮಾರಿ ಜನಾಂಗದ ವಿದ್ಯಾರ್ಥಿನಿ ಈಗ 3-4 ವರ್ಷದ ಹಿಂದೆ SSLC ಒಳಗೆ 625ಕ್ಕೆ 620 ಅಂಕಗಳನ್ನು ಪಡೆದಿದ್ಲು. ಆ ವಿದ್ಯಾರ್ಥಿನಿ ಸಾಧನಾ ಪರೀಕ್ಷೆ ಒಳಗೆ ಫ್ರೀ ಸೀಟ್ ಬೆಂಗಳೂರು ರಾಷ್ಟ್ರೋತ್ಥಾನ ಪದವಿ ಪೂರ್ವ ವಿಜ್ಞಾನ ಕಾಲೇಜಿಗೆ ಆಯ್ಕೆಯಾಗಿದ್ಲು. ಅವ್ರು ಭಾಳಷ್ಟು ಬಡವರು, ಅವರು ಜೋಗಿ ಅಂತಾರಲ್ಲ, ಅವ್ರ ತಾಯಿ ಸಂತಿಗೆ ಪುಟ್ಟಿ ತೊಗೊಂಡೋಗಿ ಮಾರ್ಕೊಂಡು ಬರುವಂಥ ಬೆಂಗಳೂರು ಕಾಲೇಜ್ಗೆ ಹಚ್ಚಕ್ಕೆ ಆಕೆ ತಯಾರಿದ್ದಿಲ್ಲ.
ಹಾಂ ಸರ್.
ತಯಾರಿಲ್ಲದಂಥ ಸಂದರ್ಭ, ಯಾಕಂದ್ರೆ ಹೋಗ್ಲಿಕ್ಕಿನ ಬಸ್ಸಿಗೆ 1,000 2,000 ನಾವು ಖರ್ಚು ಮಾಡ್ಬೇಕಾಗತ್ತೆ ಭೇಟಿ ಆಗಕ್ಕೆ. ಅದಕ್ಕೆ ನಾವು ಬೇಡ, ಇಲ್ಲೇ ಎಲ್ಲಾರ ಹಚ್ಚೋಣ ಅಂದಾಗ ಅಲೆಮಾರಿ ನಿಗಮ ಅಂತಿದೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ, ರವೀಂದ್ರ ಶೆಟ್ಟಿ ಅನ್ನುವಂಥವ್ರು ಬಂದು 2 ವರ್ಷದ ಫೀನು ಅವರೇ ಕೊಟ್ಟರು ನಮ್ಮ ಮಕ್ಕಳು. ಅದ್ರ ಜೊತೆಗೆ ನಮ್ಮ ಶಿಕ್ಷಕರು ಕೂಡ ಸಹಾಯ ಮಾಡ್ಯಾರ. ಇಲ್ಲಿ ಊರಿನೊಳಗಿರ್ತಕ್ಕಂಥ ಅನೇಕ ಜನರು ಕೂಡ ಪ್ರತಿ ವರ್ಷ ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಬಹುಮಾನವನ್ನು ಕೊಟ್ಟರೆ. ಈ ವರ್ಷದ ಹೇಳೋದಾದ್ರೆ ಹೊಸಳ್ಳಿಯೊಳಗೆ ಒಂದು ಪ್ರೀಮಿಯರ್ ಲೀಗ್ ಅಂತ ಕ್ರಿಕೆಟ್ ಆಟ ಮಾಡಿದ್ದು, ಅದರೊಳಗೆ ಗೆದ್ದಂಥ ಬಹುಮಾನವನ್ನು ಆ ತಂಡದ ಎಲ್ಲ ಆಟಗಾರರು ನಮ್ಮ ಶಾಲೆಗೆ 7,001 ರೂಪಾಯಿ ಮುಂದಿನ ವರ್ಷದಿಂದ SSLC ಒಳಗೆ ಪ್ರಥಮ ಬಂದಂಥ ವಿದ್ಯಾರ್ಥಿನಿಯರಿಗೆ ಅದರ ಇದನ್ನು ಕೊಡ್ರಿ ಅಂತ ಹೇಳಿ ಕೊಟ್ರೆ. ಆ ರೀತಿಯಾಗಿ ಇಲ್ಲಿ ಹೊಸಳ್ಳಿ ಸುತ್ತಮುತ್ತ ಸಾಕಷ್ಟು ಜನ ಹೆಲ್ಪ್ ಮಾಡಿದ್ರು.
ಈ SSLC result sir, highest ಪ್ರತಿ ವರ್ಷವೂ ಎಷ್ಟು ಬರುತ್ತೆ ಸರ್?
ನಮ್ಮ ಶಾಲೆ 13 ಬ್ಯಾಚ್ಗಳು ಹೋಗ್ಯಾವ. ಅದ್ರೊಳಗೆ 12 ಬ್ಯಾಚ್ಗಳು 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡೆದಿದ್ದಾರೆ. ಈ ವರ್ಷದ ಬ್ಯಾಚ್ 98%ರಷ್ಟು ಫಲಿತಾಂಶ ಬಂದಿದೆ.
Thank you sir. ನಿಮ್ಮಿಂದ ಉಪಯುಕ್ತವಾದ ಮಾಹಿತಿ ಸಿಕ್ತು ಸರ್.
ನಿಮಗೂ ಧನ್ಯವಾದ.
ಇದರಿಂದ ಎಲ್ಲರಿಗೂ ಉಪಯೋಗವಾಯಿತು ಸರ್. ಧನ್ಯವಾದ.
ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಸಾಧನೆ ಮಾಡಿದ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆ ಮಕ್ಕಳು. ಎಟಿಎಲ್ ಮ್ಯಾರಥಾನ್ ಆಯ್ಕೆ, ಆಯೋಜಕರು ಸೆಳೆದ ಸೋಲಾರ್ ಪ್ಯಾನೆಲ್ ರೈಲ್ವೆ ಗೇಟ್ ಮಾದರಿ, ದಿಲ್ಲಿ ಗಮನ ಸೆಳೆದ ಹಳ್ಳಿ ಪೋರಿಯರು. ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಚೆನ್ನಮ್ಮ ಶಾಲೆಗೆ ಪ್ರಥಮ ಸ್ಥಾನ, ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಗೆ ಹರ್ಷ. ಬಿಸಿಲ ನಾಡಿನಲ್ಲೊಂದು ಹಸಿರಿನ ವಸತಿ ಶಾಲೆ, ಹಸಿರು ವಾತಾವರಣದ ಮಧ್ಯೆ ಮಕ್ಕಳಿಗೆ ವಿದ್ಯೆ. ಜಿಲ್ಲೆಯಲ್ಲಿಯೇ ಮಾದರಿ ವಸತಿ ಶಾಲೆ ಎಂಬ ಕೀರ್ತಿ ಪಡೆದ ಶಾಲೆ. ಯಲಬುರ್ಗಾ ತಾಲೂಕಿನ ಹೊಸಹಳ್ಳಿ ಪ್ರೀಮಿಯರ್ ಲೀಗ್ನವರು ಹಮ್ಮಿಕೊಂಡಿದ್ದ ಕ್ರಿಕೆಟ್ ಪಂದ್ಯದಲ್ಲಿ ಜಯಗಳಿಸಿದ್ದ ಎಂಡಿ ರಾಯಲ್ಸ್ ತಂಡ 7,000 ರೂಪಾಯಿ ನಗದು ಪುರಸ್ಕಾರವನ್ನು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ಹಸ್ತಾಂತರಿಸಿತು.